ನಂಬಿ ಅವನ ಸಲಹೆಯಂತೆ ಹೈದರಾಬಾದಿಗೆ ಹೋಗಿ ತಲೆಮರೆಸಿಕೊಂಡು ಬಿಟ್ಟ. ಆಗ ವೆಂಕಟಪ್ಪ ನಾಯಕನು ನಿಜಾಮನ ಸಹಾಯ ಕೇಳಲು ಹೋದಾಗ ಮೋಸದಿಂದ ವೆಂಕಟಪ್ಪ ನಾಯಕನನ್ನು ಬಂಧಿಸಲಾಯಿತು. ಸೆರೆ ಸಿಕ್ಕ ಅವನನ್ನು ಸಿಕಂದರಾಬಾದಿನ ಜೈಲಿನಲ್ಲಿ ಇಡಲಾಯಿತು. ಆಗ ವಿಚಾರಣೆ ನಾಟಕ ನಡೆಸಿ ಆಂಗ್ಲ ಪ್ರಭುತ್ವದ ವಿರುದ್ಧ ಬಂಡೆದ್ದ ಕಾರಣಕ್ಕೆ ಗಲ್ಲು ಶಿಕ್ಷೆ ವಿಧಿಸಲಾಗಿತ್ತು. ಆದರೆ ವೆಂಕಟಪ್ಪ ನಾಯಕನನ್ನು ಸಾಕಿ ಬೆಳೆಸಿದ ಟೇಲರ್ಗೆ ಇದನ್ನು ಸಹಿಸಲಾಗಲಿಲ್ಲ. ಆಗ ಟೇಲರ್ ವೆಂಕಟಪ್ಪ ನಾಯಕನನ್ನು ಭೇಟಿಯಾಗಿ ಸಂಧಾನಕ್ಕೆ ಪ್ರಯತ್ನಿಸಿದ. ನಂತರ ನಾಯಕನಿಗೆ ವಿಧಿಸಿದ್ದಂತಹ ಮರಣದಂಡನೆ ಜೀವಾವಧಿ ಶಿಕ್ಷೆಯಾಗಿ ಇಳಿಯಿತು. ಕೊನೆಗೆ ಅದು ಕಡಿಮೆಯಾಗಿ ನಾಲ್ಕು ವರ್ಷಗಳ ಸೆರೆವಾಸದ ನಂತರ ರಾಜ್ಯವನ್ನು ವೆಂಕಟಪ್ಪ ನಾಯಕನಿಗೆ ಒಪ್ಪಿಸಬೇಕೆಂಬ ತೀರ್ಮಾನವಾಯಿತು. ಮುಂದೆ ಮದ್ರಾಸ್ ಬಳಿಯ ಚಂಗಲ್ಪೇಟೆಯಲ್ಲಿ ತನ್ನ ರಾಣಿಯರೊಂದಿಗೆ ಇರುವ ವ್ಯವಸ್ಥೆ ಮಾಡಲಾಯಿತು. ಆದರೆ ಈ ನಾಲ್ಕು ವರ್ಷಗಳ ಸೆರೆವಾಸದಿಂದ ಬ್ರಿಟಿಷರಿಗೆ ಇನ್ನೂ ಸಣ್ಣ ಭಯ ಇದ್ದೇ ಇತ್ತು. ವೆಂಕಟಪ್ಪ ಬಿಡುಗಡೆಯಾಗಿ.